ನನ್ನ ಹೆಸರು ಕಲಾಚಾರ್ ಕೆಪಿ, ಕನ್ನಡ ಭಾಷಾ ಉಪನ್ಯಾಸಕ, ಕೆ ಎಸ್ ಎಸ್ ಕಾಲೇಜ್, ನಿಟುವಳ್ಳಿ, ಸರಸ್ವತಿ ಬಡಾವಣೆ, ಬೆಣ್ಣೆನಗರಿ, ದಾವಣಗೆರೆ. ಪ್ರಥಮ ಪಿಯುಸಿಯ ಸಾಹಿತ್ಯ ಸಂಚಯನ ಪಠ್ಯಪುಸ್ತಕಗಳಲ್ಲಿ ಒಂದಾದ ಪದ್ಯ, ಕವನ, ಕಾವ್ಯ. ಪದ್ಯದ ಹೆಸರು ಎಂದಿಗೆ. ರಚನೆ ಲೇಖಕರು ಕೃತಿಕಾರ ಡಾಕ್ಟರ್ ವಿ ಸಿ ರಾಮಚಂದ್ರ ಶರ್ಮಾ. ಎಂದಿಗಯ್ಯ ಎಂದಿಗೆ ಎಂದಿಗೂ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ, ತಿಳಿವು ಹೊಳೆಯುವುದೆಂದಿಗೆ, ತಿಳಿವು ಹೊಳೆಯುವುದೆಂದಿಗೆ, ನಾಡ ನೂರು ಕೋಟಿ ಗಂಡು ಹೆಣ್ಣು ಕೂಸು ಕೊನ್ನೆಗೆ, ಹುಟ್ಟಿಗಂಟಿ ಬಂದ ಚಿತ್ತದಾಸೆ ಕಳೆಯುವುದೆಂದಿಗೆ, ಹುಟ್ಟಿಗಂಟಿ ಬಂದ ಚಿತ್ತದಾಸೆ ಕಳೆಯುವುದೆಂದಿಗೆ, ಎಂದಿಗಯ್ಯ ಎಂದಿಗೆ ಎಂದಿಗೂ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ನೆನ್ನೆ ವೈಭವದ ನೆನಹ ಭೂತಗಣವೇ ಕುಣಿದಿದೆ, ಯುಗ ಯುಗಾಂತರದ ನಾಡ ಹಿರಿಮೆ ಕನಸ ಮತ್ತೆ ಕನಸಿ, ನೆನಹ ಜೊಲ್ಲ ಬೆರೆಸಿ ತೊರೆಸಿ ನಾಡು ದಣಿದಿದೆ, ನಾಡು ತಣಿದಿದೆ, ನಾಡು ತಣಿದಿದೆ. ಎಂದಿಗಯ್ಯ ಎಂದಿಗೆ ಎಂದಿಗೂ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ಮೆಲುಕು ಹಾಕಿ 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 ದವಡೆ ದಣಿದಿದೆ, ಐದ ಸಿರಿಯ ಅಣಕವಾಡು ಒಂದೇ ಸಮನೆ ನಡೆದಿದೆ, ಅಂತ ಕಾಣದಾಗಿದೆ, ಅಂತ ಕಾಣದಾಗಿದೆ. ಸೂಡಿನಂದೆದ್ದು ಬಂದ ಶವದ ಸುತ್ತ ಕುಳಿತ ಜನತೆ ಮೆಚ್ಚಿ ತಲೆಯ ತೂಗಿದೆ, ಮೆಚ್ಚಿ ತಲೆಯ ತೂಗಿದೆ. ನಿತ್ಯ ರುದ್ರ ನಿತ್ಯ ರುದ್ರ ನೃತ್ಯ ಹೃದಯ ರಂಗದಲ್ಲಿ ನಡೆದಿದೆ, ಉನ್ಮತ್ತ ನಾಟ್ಯಕ್ಕೆಂದೇ ನಾಡು ತಾಳ ಹೊಡೆದಿದೆ, ಒಪ್ಪಿ ತೊಡೆಯ ಬಡಿದಿದೆ. ಎಂದಿಗಯ್ಯ ಎಂದಿಗೆ ಎಂದಿಗೂ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ಯಾವ ಜೀವದ ಯೋಗ ಬಲವು ಉಗ್ರ ತಾಪಸಿಯರ ಮಹಿಮೆಯೋ, ಅಂತೂ ಬಂದಿದೆ ಬಿಡುಗಡೆ. ಸುರಿದ ನೆತ್ತರ ಕೆಂಪ ಸಿರಿಯೋ, ಮಣ್ಣಿಗೊದಗಿದ ತಂಪ ಕರೆಯೋ, ಅಸುರ ಮೆರೆಯಿತು ಮರುದರೆ, ಹಸುರು ಮರೆಯಿತು ಮೆರೆದರೆ, ಹಸುರು ಮರೆಯಿತು ಮರುದರೆ, ಅಸುರ ಮರೆಯಿತು ಮರುದರೆ. ಎಂದಿಗಯ್ಯ ಎಂದಿಗೆ ಎಂದಿಗೂ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ. ಕಡಲ ಕಡೆ ಗೋಲಿಟ್ಟು ಕಡೆಯಲು ಅಯ್ಯೋ ಬಂತೆ ವಿಷ ವಿಷ, ನೆಚ್ಚಿ ಕಡೆಯಲು ಮೆಚ್ಚಿ ದುಡಿಯಲು ಭಾರತಾಯಿತೇ ಅಮೃತ, ಅಲು ಭಾರತಾಯಿತೇ ಅಮೃತ, ಭಾರತಾಯಿತೇ ಅಮೃತ. ಅಂತೂ ಬಂದಿತು ಬಂದೆ ಬಂದಿತು ಎಂಥ ಎಂಥ ಬಿಡುಗಡೆ. ಮೋಸ ಸುಳ್ಳಿಗೆ ಲಂಚ ಸುಲಿಗೆಗೆ ಹೃದಯದಾಳದ ಕೊಚ್ಚ ಹರಿವಿಗೆ ಇನ್ನು ಇಲ್ಲವೇ ತಡೆಬಡೆ, ಇನ್ನು ಇಲ್ಲವೇ ತಡೆಬಡೆ, ಇನ್ನು ಇಲ್ಲವೇ ತಡೆಬಡೆ. ಎಂದಿಗಯ್ಯ ಎಂದಿಗೆ ಎಂದಿಗೂ ಎಂದಿಗೆ, ನನ್ನ ನಾಡ ಮಂದಿಗೆ, ನನ್ನ ನಾಡ ಮಂದಿಗೆ.
ಕಡಲುಗಳ್ಳರ ಕಾಟ ಕೊನೆ ಕಂಡರೇನಂತೆ, ಒಡಲುಗಳ್ಳರು ಇನ್ನು ಇಲ್ಲೇ ಇಹರೋ. ರೈತ ಮಕ್ಕಳು ಬಯಸಿ ಬೆಳೆದ ಬೆಳೆಸಲು ಸುಲಿದು ಸುಖ ಪಡುವ ರಕ್ಕಸರು ನಡುವೆ ಇಹರೋ. ನರನಸ್ತಿ ಪಂಜರದ ಅಡಿಗಲ್ಲ ಮೇಲಿವರು ಸುಸ್ಥಿರವು ಎನ್ನುವಂತ ಭವನಗಳನ್ನು ನಿರ್ಮಿಸುವ ಕ್ರೂರ ಜನ ತೂಗಲೆಂದೇ ಬಂದು ಕೂಸ ಕೊರಳನೇ ಇಸುಕಲೆಳೆಸುತ್ತೀಹರು. ಸುಡುಗಾಡ ನಡುವಲ್ಲೇ ಸುಖದ ಸುಪ್ಪತ್ತಿಗೆಯ ಆಸಿ ಮಲಗುವ ಜನರು ನಾಡೊಳಿಹರು. ಎಂದಿಗಯ್ಯ ಎಂದಿಗೆ ಎಂದಿಗೋ ಎಂದಿಗೆ ನನ್ನ ನಾಡ ಮಂದಿಗೆ ನನ್ನ ನಾಡ ಮಂದಿಗೆ. ತಿಳಿವು ಹೊಳೆವುದೆಂದಿಗೆ ತಿಳಿವು ಹೊಳೆವುದೆಂದಿಗೆ, ನಾಡ ನೂರು ಕೋಟಿ ಗಂಡು ಹೆಣ್ಣು ಕೂಸು ಕೊನ್ನೆಗೆ. ಹುಟ್ಟಿ ಗಂಟಿ ಬಂದ ಚಿತ್ತದಾಸೆ ಕಳೆವುದೆಂದಿಗೆ ಚಿತ್ತದಾಸೆ ಕಳೆವುದೆಂದಿಗೆ ಚಿತ್ತದಾಸೆ ಕಳೆವುದೆಂದಿಗೆ. ಬೂಟು ಕಾಲಿನೇಟು ಬಿದ್ದರಿನ್ನು ಸುಮ್ಮನಿರುವರೆ, ಕಿವಿಯ ತುಂಬ ಕಲ್ಲಿನೇಟು ತಿನ್ನ ಕುನ್ನಿ ಮರಿಯ ಕೂಗು ಕೇಳದಲ್ಲ ಗರ್ಜನೆ ಕೇಳದಲ್ಲ ಗರ್ಜನೆ. ಕಿವಿ ಕಿವಿ ಬಿರಿಯುವ ಮೃಗರಾಜನ ತುಂಬ ಕೊರಳ ಗರ್ಜನೆ. ರಕ್ತಪಾನ ಮತ್ತ ಈ ರಾಕ್ಷಸ ಗಣ ಹತ್ಯೆಗೆ ಕ್ಷಾತ್ರ ಒದಗಿ ನಿಂತು ಜಾಮದಗ್ನಿಯಂತೆ ಕೆರಳಿ ನಿಂತು ಗಂಟು ಕೊಡಲಿಯುಟ್ಟು ಜನತೆ ಹೆಜ್ಜೆ ಇಡುವುದೆಂದಿಗೆ, ನಡೆಯುವುದೆಂದು ಮುಂದಕ್ಕೆ ನಡೆಯುವುದೆಂದು ಮುಂದಕ್ಕೆ, ಅರೆ ನಡೆಯುವುದೆಂದು ಮುಂದಕ್ಕೆ ನಡೆಯುವುದೆಂದು ಮುಂದಕ್ಕೆ. ಎಂದಿಗಯ್ಯ ಎಂದಿಗೆ ಎಂದಿಗೋ ಎಂದಿಗೆ ನನ್ನ ನಾಡ ಮಂದಿಗೆ ನನ್ನ ನಾಡ ಮಂದಿಗೆ. ಇರುಳ ಬಸಿರ ಬಗೆದು ಉದಯ ರಾಗ ಬರುವುದೆಂದಿಗೆ ನನ್ನ ನಾಡ ಮಂದಿಗೆ ನನ್ನ ನಾಡ ಮಂದಿಗೆ. ನಾಡ ಮೂಲೆ ಮೂಲೆಗೆ ರಾಜಬೀದಿ ಸಂದಿಗೆ ಕ್ರಾಂತಿ ಭಾನು ಹೊಳೆವ ಹೊಂಬೆಳಕ ಚೆಲ್ಲುವುದೆಂದಿಗೆ. ಎಂದಿಗಯ್ಯ ಎಂದಿಗೆ ಎಂದಿಗೋ ಎಂದಿಗೆ ನನ್ನ ನಾಡ ಮಂದಿಗೆ ನನ್ನ ನಾಡ ಮಂದಿಗೆ. ಕಾವಳವಿದು ಕಳೆದು ಮತ್ತೆ ತಿಳಿವು ಹೊಳೆವುದೆಂದಿಗೆ, ಕೊಟ್ಟಿ ಗಂಟಿ ಬಂದ ಚಿತ್ತದಾಸೆ ಕಳೆವುದೆಂದಿಗೆ ಚಿತ್ತದಾಸೆ ಕಳೆವುದೆಂದಿಗೆ. ಎಂದಿಗಯ್ಯ ಎಂದಿಗೋ ಎಂದಿಗೋ ಎಂದಿಗೆ ನನ್ನ ನಾಡ ಮಂದಿಗೆ ನನ್ನ ನಾಡ ಮಂದಿಗೆ. ತಿಳಿವು ಹೊಳೆವುದೆಂದಿಗೆ ತಿಳಿವು ಹೊಳೆವುದೆಂದಿಗೆ, ನಾಡ ನೂರು ಕೋಟಿ ಗಂಡು ಹೆಣ್ಣು ಕೂಸು ಕೊನ್ನಿಗೆ. ಕೊಟ್ಟಿ ಗಂಟಿ ಬಂದ ಚಿತ್ತದಾಸೆ ಕಳೆವುದೆಂದಿಗೆ ಚಿತ್ತದಾಸೆ ಕಳೆವುದೆಂದಿಗೆ ಚಿತ್ತದಾಸೆ ಕಳೆವುದೆಂದಿಗೆ. ಎಂದಿಗೆ ಎಂದಿಗೆ ಎಂದಿಗೋ ಎಂದಿಗೆ ನನ್ನ ನಾಡ ಮಂದಿಗೆ ನನ್ನ ನಾಡ ಮಂದಿಗೆ. ಧನ್ಯವಾದ. ಶುಭ ದಿನ. ದೇವರೆಲ್ಲರಿಗೂ ಒಳ್ಳೆಯನ್ನೇ ಕರುಣಿಸಲಿ.